ದಿನದಿಂದ ದಿನಕ್ಕೆ ಭಾರತೀಯ ಸೇನೆ ಮತ್ತಷ್ಟು ಬಲಿಷ್ಠವಾಗುತ್ತಿದೆ. ಹೊಸ ಹೊಸ ಸ್ವದೇಶಿ ತಂತ್ರಜ್ಞಾನ, ವೈರಿಗಳ ಎದೆಯಲ್ಲಿ ನಡುಕ ಹುಟ್ಟಿಸುವ ಯುದ್ಧ ಪರಿಕರಗಳು, ನಾವೇ ಬಲಿಷ್ಠರು ಎಂದು ಮೆರೆಯುತ್ತಿದ್ದ ವಿಶ್ವದ ಅನೇಕ ದೇಶದ ನಾಯಕರು ಭಾರತೀಯ ಸೇನೆಯ ಶಕ್ತಿ ಕಂಡು ಅಚ್ಚರಿಪಟ್ಟಿದ್ದಾರೆ. ಪಾಕ್ ವಿರುದ್ಧ ಇತ್ತೀಚೆಗೆ ನಡೆದ ಆಪರೇಷನ್ ಸಿಂಧೂರ ಜಗತ್ತೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಈಗ ಭಾರತದ ಸೇನೆಯ ಬತ್ತಳಿಕೆಗೆ AK-203 rifle ಸೇರ್ಪಡೆಯಾಗ್ತಿದೆ. ಕೆಲವೇ ದಿನಗಳಲ್ಲಿ 50% ದೇಶೀಯ ನಿರ್ಮಿತ ಸುಮಾರು 7,000 AK-203 ರೈಫಲ್ಗಳು ಸೇನೆಗೆ ಪೂರೈಕೆಯಾಗಲಿದೆ ಎಂದು ರಕ್ಷಣಾ ಮೂಲಗಳು ಹೇಳ್ತಾ ಇದ್ದಾವೆ. ಭಾರತ ರಷ್ಯಾ ಸಹಯೋಗದ Indo Russian Rifle Private Limited ಉತ್ತರ ಪ್ರದೇಶದ ಅಮೇಠಿ ಜಿಲ್ಲೆಯ ಕಾರ್ವಾದ ಘಟಕದಲ್ಲಿ ಕಳೆದ 18 ತಿಂಗಳ ಅವಧಿಯಲ್ಲಿ 48,000 AK-203 ರೈಫಲ್ಗಳನ್ನು ಉತ್ಪಾದಿಸಿದೆ, ಸೇನೆಗೆ ಪೂರೈಸಿದೆ. ಈಗ ಹೊಸ ಕಂತಿನಲ್ಲಿ 7,000 ರೈಫಲ್ಗಳು ಪೂರೈಕೆಯಾಗಲಿದೆ. 2026ರ ವೇಳೆಗೆ ಸರಿಸುಮಾರು 1 ಲಕ್ಷ ರೈಫಲ್ಗಳು ಯೋಧರ ಕೈ ಸೇರಲಿವೆ. ನಂತರದಲ್ಲಿ ಅರೆ ಸೇನೆ ಪಡೆಗಳು ಹಾಗೂ ಪೊಲೀಸರಿಗೂ ಲಭ್ಯವಾಗಲಿದೆ. ಈ ವರ್ಷದ ಅಂತ್ಯಕ್ಕೆ ರೈಫಲ್ಗಳು 100% ಸ್ವದೇಶಿ ನಿರ್ಮಿತ ಎನಿಸಲಾಗ್ತಾ ಇದೆ. ಸದ್ಯ ಉತ್ಪಾದಿಸಲಾಗುತ್ತಿರುವ ರೈಫಲ್ಗಳು 50% ಸ್ವದೇಶಿ ನಿರ್ಮಿತವೇ ಆಗಿದೆ. ಮುಂದಿನ ದಿನಗಳಲ್ಲಿ 100% ಸ್ವದೇಶಿ ತಂತ್ರಜ್ಞಾನ ಅಳವಡಿಸಲಾಗ್ತಾ ಇದೆ. ಈಗ ಅಮೇಠಿಯ ಘಟಕದಲ್ಲಿ ಪ್ರತಿ ತಿಂಗಳು 12,000 AK-203 ರೈಫಲ್ಗಳು ಉತ್ಪಾದನೆ ಆಗ್ತಾ ಇದೆ. ಒಂದು ವರ್ಷದ 1.5 ಲಕ್ಷ ರೈಫಲ್ಗಳು ತಯಾರಾಗಲಿವೆ. ರಕ್ಷಣಾ ಸಚಿವಾಲಯ 6 ಲಕ್ಷ ರೈಫಲ್ಗಳಿಗೆ ಆರ್ಡರ್ ನೀಡಿದ್ದು, 2030ರ ಹೊತ್ತಿಗೆ ಪೂರೈಕೆ ಪೂರ್ಣವಾಗಲಿದೆ ಎಂದು IRPL ತಿಳಿಸಿದೆ. 3.8 ಕೆಜಿ ತೂಕ ಹೊಂದಿರುವ AK-203 rifle ಕಾರ್ಯಾಚರಣೆಗೆ ಸುಲಭವಾಗಲಿದೆ. ಹಳೆಯ ರೈಫಲ್ಗಳಿಗೆ ಹೋಲಿಸಿದರೆ ಹೆಚ್ಚಿನ ನಿಖರತೆಯನ್ನು ಹೊಂದಿದೆ. ಅಲ್ಲದೆ ಪ್ರತಿ ನಿಮಿಷಕ್ಕೆ 700 ಸುತ್ತು ಗುಂಡು ಹಾರಿಸಬಲ್ಲ ತಾಕತ್ತು ಹೊಂದಿದೆ. 800 ಮೀಟರ್ ರೇಂಜ್ ಸಾಮರ್ಥ್ಯ ಹೊಂದಿರುವ AK-203 rifle ನಮ್ಮ ಸೈನಿಕರಿಗೆ ಮತ್ತಷ್ಟು ಬಲ ತುಂಬಲಿದೆ. ಆಫ್ರಿಕಾ ಮತ್ತು ಮಧ್ಯಪ್ರಾಚ್ಯ ರಾಷ್ಟ್ರಗಳು ಕೂಡ AK-203 ರೈಫಲ್ಗಳ ಬಗ್ಗೆ ಆಸಕ್ತಿ ಹೊಂದಿದ್ದು, ಆ ದೇಶಗಳಿಗೆ ಮುಂದಿನ ದಿನಗಳಲ್ಲಿ ರಫ್ತು ಮಾಡಲಾಗುವುದು ಎಂದು ARPLನ CMD Major General SK Sharma ತಿಳಿಸಿದ್ದಾರೆ. ಯುದ್ಧ ಸಾಮಗ್ರಿಗಳಿಗೆ ವಿದೇಶಿಗಳ ಮೇಲೆ ಅವಲಂಬನೆಯಾಗಿದ್ದ ಭಾರತ ಈಗ ಯುದ್ಧ ಸಾಮಗ್ರಿಗಳನ್ನೇ ರಫ್ತು ಮಾಡುವ ಹಂತಕ್ಕೆ ತಲುಪಿದೆ. ನಿಜಕ್ಕೂ ಇದು ಹೆಮ್ಮೆಯ ವಿಷಯ.